ಸಚಿವ ಶಿವರಾಜ್ ತಂಗಡಗಿಯವರ ಐವತ್ಮೂರನೇ ಜನ್ಮದಿನಾಚರಣೆ. ನಾಗನಕಲ್ ಅಭಿಮಾನಿಗಳ ಹಿರಿಯರಿಂದ ಯರಡೋಣ, ಹುಳುಕಿಹಾಳ ಗ್ರಾಮಗಳ ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ, ಪೆನ್, ಪೆನ್ಸಿಲ್ ವಿತರಣೆ. ಕಾರಟಗಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಚಿವ ಶಿವರಾಜ್ ತಂಗಡಗಿಯವರ ಐವತ್ಮೂರನೇ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಮಾರ್ಲನಹಳ್ಳಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಸೇವಾಕಾಂಕ್ಷಿ ಸೋಮನಾಥ್ ದೊಡ್ಡಮನಿ ಹಾಗೂ ಕಿರಣ್ ತಂಗಡಗಿಯವರ ಸಹಭಾಗಿತ್ವದಲ್ಲಿ ಸೋಮವಾರ ನಾಗನಕಲ್ ಅಭಿಮಾನಿಗಳು ಯರಡೋಣ ಗ್ರಾಮಗಳ ಸರ್ಕಾರಿ ಶಾಲಾ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶಾಲಾ ಎಸ್ಡಿಎಂಸಿ ಪದಾಧಿಕಾರಿಗಳ, ಊರಿನ ಪ್ರಮುಖರ ಸಮ್ಮುಖದಲ್ಲಿ ನೋಟ್ಬುಕ್, ಪೆನ್, ಪೆನ್ಸಿಲ್ ವಿತರಿಸಿದರು. ಬಳಿಕ ಮಾತನಾಡಿದ ಸೋಮನಾಥ್ ದೊಡ್ಡಮನಿ, ಪ್ರತಿ ವರ್ಷ ಸಚಿವ ಶಿವರಾಜ್ ತಂಗಡಗಿಯವರ ಹುಟ್ಟುಹಬ್ಬದ ಸವಿನೆನಪಿಗೆ ನಾಗನಕಲ್ ಗ್ರಾಮಸ್ಥರು ಹಾಗೂ ಅಭಿಮಾನಿಗಳು ಸೇವೆ ಮಾಡುತ್ತಿದ್ದಾರೆ. ಸಚಿವರಿಗೆ ಕ್ಷೇತ್ರದ ಜನತೆಯ ಸೇವೆ ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಲು ಭಗವಂತ ಆಯುರ್ ಆರೋಗ್ಯ ಭಾಗ್ಯ ಕರುಣಿಸಲಿ ಎಂದು ಹಾರೈಸುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಸಚಿವರ ಪುತ್ರ ಕಿರಣ್ ಹಾಗೂ ಸೋಮನಾಥ್ ದೊಡ್ಡಮನಿಯವರಿಗೆ ಶಾಲಾ ಸಿಬ್ಬಂದಿ ವರ್ಗ ಹಾಗೂ ಊರಿನ ಮುಖಂಡರು ಪುಷ್ಪಮಾಲೆ ಹಾಕಿ, ಶಾಲು ಹೊದಿಸಿ, ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಕಾಂಗ್ರೆಸ್ನ ಪದಾಧಿಕಾರಿಗಳು, ಊರಿನ ಗುರು ಹಿರಿಯರು, ಸ್ನೇಹಿತರು, ಶಾಲಾ ಶಿಕ್ಷಕ ಶಿಕ್ಷಕೇತರರು, ಪ್ರಮುಖರು, ಪಾಲಕರು ಭಾಗವಹಿಸಿದರು.